ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿಲ್ರಿ? ನಾವು ಆರಾಮದೀವಿ. ಭಾಳ ದಿನ ಆಯಿತು ವಿಡಿಯೋ ಮಾಡಿಲ್ಲ. ಸೊ ಹಂಗಾಗಿ ಅದೊಂದು ಸ್ಮಾಲ್ ಮಿನಿ ಲಾಗ್ ಮಾಡತ್ತೀನಿ. ಅದು ಐದೇಶಿ ಮಲ್ಲಯ್ಯನ ಪೂಜೆ ಹೆಂಗೆ ಮಾಡೀವಿ ಅಂಥೇಳಿ. ಸೊ ಮಲ್ಲಯ್ಯನ ಪೂಜೆ ಯಾಕೆ ಮಾಡ್ತೀವಿ ಅಪ್ಪ ಅಂದ್ರೆ, ಶ್ರೀಶೈಲಕ್ಕೆ ಹೋಗಿ ಹುಟ್ಟಿ ಬಂದು, ಸಾರಿ, ಶ್ರೀಶೈಲಕ್ಕೆ ಹೋಗಿ ಬಂದಿವಂದ್ರೆ ಮತ್ತೆ ಹುಟ್ಟಿ ಬಂದಂಗಂತ್ರಿ. ಹಾಗಾಗಿ ಸೊ ಎಲ್ಲರೂ ಅಲ್ಲಿದಿಂದ ಶ್ರೀಶೈಲ್ಗೆ ಕಂಬಿಗಳಂತ ಹೋಗಿರ್ತಾವ್ರಿ. ಅವು ಬಂದು 5 ದಿನಕ್ಕೆ ಐದೇಶಿ ಅಂತ ಇರುತ್ತೆ. ಹಾಗಾಗಿ ಮನೇಲಿ ಎಲ್ಲರೂ ಬೋರಮ್ಮ ಕಳಿಸ್ಬೇಕಂತ ಪೂಜೆ ಮಾಡ್ತಿರ್ತಾರೆ. ಯಾರು ಫಸ್ಟ್ ಸಲ ಯಾರು ಹೋಗಿರ್ತಾರೆ ಅವ್ರಿಗೆಲ್ಲ ಹೊಸ ಬಟ್ಟೆ ಅದನ್ನೆಲ್ಲ ಮಾಡ್ತಾರೆ. ಹಾಗಾಗಿ ನಮ್ಮದು ಭಾಳ ಮತ್ತೆ ಒಂದು 20 ವರ್ಷ ಆಯ್ತಂತ್ರಿ ನಮ್ಮ ಮನೆಯವ್ರು ಹೋಗತ್ತು, ನಾ ಹೋಗೋಕತ್ತಂದ್ರೆ 4 ವರ್ಷ ಆಯಿತು. ಅದಕ್ಕೆ ಇವತ್ತಿನ ದಿನ ನಾವು ಮಲ್ಲಯ್ಯನ ಪೂಜೆ ಐದೇಶಿ ಹೆಂಗೆ ಮಾಡೀವಿ ನೋಡ್ರಿ. ಈ ರೀತಿ ಅಲ್ಲಿಂದ ಮರ ತೊಗೊಂಡು ಬಂದಿದ್ದೀವಿ ರೀ. ಮರ ಇಟ್ಟು ಒಂದು ಚರಗಿ, ಅದ್ರ ಮ್ಯಾಲೆ ಸುಲಿಲಾರ್ದ ಕಾಯಿ, ಮತ್ತು ಒಂದು ಗ್ರೀನ್ ಕಲರ್ ಬ್ಲೌಸು, ಅಲ್ಲಿಂದ ಒಂದು ಗೊಂಬೆ ತೊಗೊಂಡು ಬಂದಿರ್ತೀವಿ, ಅದು ಬೋರಮ್ಮ ಅಂಥೇಳಿ. ಮತ್ತು ಇವೆಲ್ಲ ಉಡಿ ತುಂಬೋದು ಇವೆಲ್ಲ ನೋಡ್ರಿ, ಎಲ್ಲ ಶ್ರೀಶೈಲಿಂದ ತೊಗೊಂಡು ಬಂದಿದ್ರಿ. ಅಂದರೆ ಶ್ರೀಶೈಲಿಂದ ತೊಗೊಂಡು ಬಂದಿದ್ದು ನಾವು ಒಟ್ಟ ಬಿಚ್ಚಿರಲ್ರಿ, ಇವತ್ತೇ ಬಿಚ್ಚಬೇಕು. ಅವೆಲ್ಲ ಬಿಚ್ಚಿ ಪೂಜೆ ಮಾಡೋದ್ರಿ. ಅಲ್ಲಿ ತನಕ ಏನು ತೆಗಿಯಂಗಿರಲ್ಲ, ಪಳಾರವು ಎಲ್ಲ ಆಗಲಿ. ಇವತ್ತು ಇಷ್ಟು ಪೂಜೆ ಮಾಡೀವಿ. ಸೊ ನಮ್ಮ ಮನೆ ಪೂಜೆ ನೋಡ್ರಿ ಇದು, ನಮ್ಮ ಜಗಲಿ ಪೂಜೆ ಹಿಂಗೆ ಮಾಡೀವಿ. ಮತ್ತು ಇವತ್ತು ಮಲ್ಲಯ್ಯನ ಐದೇಶಿ ಸ್ಪೆಷಲ್ ಊಟ ಏನೇನಪ್ಪ ಅಂದ್ರೆ, ಪೂರಿ, ಪೂರಿ ಜೊತೆ ಬೆಂಡೆಕಾಯಿ ಪಲ್ಯ, ಆಮೇಲೆ ಹೋಳ್ಗೆ, ಶೀಕರಣಿ, ಮಾವಿನಕಾಯಿ ಚಟ್ನಿ, ಅನ್ನ, ಸಾಂಬಾರು, ಕುರುಡಿಗೆ. ಹೋಳ್ಗೆ ಮೇಲೆ ಲೈಟಾಗಿ ತುಪ್ಪ ಹಾಕಿದ್ದೀವಿ ನೋಡ್ರಿ. ಸೊ ಇದೇ ಇವತ್ತಿನ mini vlog. Bye friends, thank you for watching video. ನಿಮಗೂ ಮಲ್ಲಯ್ಯ ಎಲ್ಲರಿಗೂ ಆಶೀರ್ವಾದ ಮಾಡಲಿ.